Hi friends, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಇವತ್ತು ಹೊರಗಡೆ ಬಂದಿದ್ವಿ. ನೋಡ್ತಾ ಇರ್ಬೋದು, ಗಂಗಾವತಿಯಲ್ಲಿರುವಂಥ ರಸೋಹಿ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಯಾಕೆ ಅಂದರೆ ನಮ್ಮನೆಯವರ ಹುಟ್ಟು ಹಬ್ಬ ಇತ್ತು ನೋಡಿ, ಹಾಗಾಗಿ ಸೆಲೆಬ್ರೇಷನ್ ಏನು ಮಾಡಲಿಲ್ಲ ನಾವು. ಬೆಳಿಗ್ಗೆ ಸ್ನಾನ ಅದೆಲ್ಲ ಮಾಡಿ ಗುಡಿಗೆಲ್ಲ ಹೋಗಿ ಬಂದರು ನೋಡಿ. ಅದಾದ ನಂತರ ಈಗ ಸಾಯಂಕಾಲ ಊಟಕ್ಕೆ ಬಂದಿದ್ದೀವಿ. ತುಂಬ ದಿನ ಆಯ್ತಲ್ಲ ಹೊರಗಡೆ ಹೋಗೋಣ ಅಂಥೇಳಿ ನನ್ನ ಮಗಳನ್ನ ಕರ್ಕೊಂಡು ಊಟಕ್ಕೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು. ಅವರು ಕೇಕ್ ಕಟ್ಟಿಂಗ್ ಈ ರೀತಿಯಾಗಿ ಇಷ್ಟಪಡೋದಿಲ್ಲ ನೋಡಿ. ನಾವಾಗಿ ಫೋರ್ಸ್ ಮಾಡಿದರೆ ಒಂದು ಕೇಕ್ ತಂದು ಕಟ್ ಮಾಡಿಸಿರ್ತೀವಿ. ಇವತ್ತು ಬೇಡ ನನಗೆ ಕೇಕ್ ಏನು ಬೇಡ ಅಂಥೇಳಿ ಹೇಳಿದ್ರು ಅವರು. ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತಾ ಹೋಗಿ.
I got guns in my head and they won't go. Spirits in my head and they won't go. I got guns in my head and they won't go. Spirits in my head and they won't.
Snacks ಏನೂ ತೊಗೊಳ್ಳಿಲ್ಲ ನೋಡಿ ನಾವು. ಯಾಕಂತಂದರೆ ಏನು ಟೊಮೆಟೊ ಸೂಪು, ಪಾಪಡು ಈ ರೀತಿಯಾಗಿ ಏನಾದರೂ ಸ್ನ್ಯಾಕ್ಸ್ ತೊಗೊಂಬಿಟ್ರೆ ಅಲ್ಲಿನೇ ಅರ್ಧ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಹಾಗಾಗಿ ಮಗಳಿಗೆ ಚೆನ್ನಾಗಿ ಊಟ ಮಾಡಿಸೋಣ ಅಂತ ಹೇಳಿಬಿಟ್ಟು ಈ ಸರಿ ಬಂದಾಗ ನಾವು ಡೈರೆಕ್ಟಾಗಿ ಡಿನ್ನರ್ಗೆ ಆರ್ಡ್ರ್ ಕೊಟ್ಟಿದ್ದು ನೋಡಿ. ಅಂದರೆ ಊಟಕ್ಕಾಗಿ ಊಟಕ್ಕಾಗಿ ನಾವು ಏನೇನು ಹೇಳಿದ್ದೀವಿ ಅಂತಂದರೆ ತಂದೂರಿ ರೋಟಿ ಹೇಳಿದ್ವಿ, ನಂತರ ಪಾಲಕ್ ಪನ್ನೀರು ನನಗೆ ಮಗಳಿಗೆ ಫೇವ್ರೇಟ್ ನೋಡಿ. ನಾವು ಯಾವಾಗ ಬಂದರೂ ಕಾಜು ಮಸಾಲ ಅಥವಾ ಪಾಲಕ್ ಪನ್ನೀರೇ ಹೇಳಿರ್ತೀವಿ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಬಂದು. ಅದೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಂಥೇಳಿ. ಅದಾದ ನಂತರ ಮಸಾಲ ರೈಸ್ ಕೂಡ ನಮ್ಮ ಫೇವ್ರೇಟು ನೋಡಿ, ಯಾಕಂದ್ರೆ ತುಂಬ ಚೆನ್ನಾಗಿರುತ್ತೆ, ಅದು ಕೂಡ ಹೇಳಿದ್ವಿ. ಊಟ ಅದೆಲ್ಲ ಮಾಡಿಕೊಂಡು ಈ ಊಟ ಮಾಡ್ತಾಯಿದ್ದೀವಲ್ಲ, ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು ನೋಡಿ ಊಟ ಎಲ್ಲ. ಮಗಳಿಗೆ ರೋಟಿ ಅಷ್ಟೇ ಸಾಕು ನನಗೆ, ರೈಸ್ ಏನು ಬೇಡ ಅಂತ ಅಂದಿದ್ಲು. ಬಟ್ ನಾನು ಫೋರ್ಸ್ ಮಾಡಿ ಒಂದು ಸ್ವಲ್ಪ ರೈಸ್ ತಿನ್ನು ಅಂದರೆ ಹೊಟ್ಟೆ ಫುಲ್ ಆಗುತ್ತೆ ಅಂಥೇಳಿ ಹೇಳಿದೆ. ತುಂಬ ಅಂದರೆ ತುಂಬ ರಶ್ ಇತ್ತು ನೋಡಿ ರೆಸ್ಟೋರೆಂಟ್ ಬಂದು. ತುಂಬ ಚೆನ್ನಾಗೆಲ್ಲ ಮಾಡಿದ್ದಾರೆ ಈಗೆಲ್ಲ. ಅಂದರೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡ್ಕೋಬೋದು ಇಲ್ಲೇ ನಾವು. ನಾನು ಅದೇ ಹೇಳಿದೆ ನಮ್ಮ ಮನೆಯವ್ರಿಗೆ, ಕೇಕ್ ಒಂದು ತೊಗೊಂಡು ಹೋಗ್ಬಿಡೋಣ ರೀ, ಎಲ್ಲ ಚೆನ್ನಾಗಿರುತ್ತೆ ಕೇಕ್ ಕಟ್ ಮಾಡಿಸಿದ ನಂತರ ಊಟ ಅದು ಮಾಡ್ಕೊಂಡು ಬರೋಣ ಅಂತಂದೆ. ನಮ್ಮ ಮನೆಯವ್ರು ಇಲ್ಲ ಬೇಡ, ನನಗೆ ಕೇಕ್ ಏನು ಬೇಡ, ಸಿಂಪಲ್ಲಾಗಿ ಹೋಗಿ ಫೋಟೋ ಅದು ಬೇಕಾದರೆ ತಗೊಂಡು ತೆಗೆಸ್ಕೊಂಡು ನಂತರ ಊಟ ಮಾಡ್ಕೊಂಡು ಬರೋಣ ಅಂಥೇಳಿ ಬಂದಿದ್ದಿತ್ತು ನೋಡಿ. ನೋಡ್ತಾ ಇರ್ಬೋದು ಈಗ ಮಸಾಲ ರೈಸ್ ಕೂಡ ಬಂತು. ಟೇಸ್ಟು ಹೇಳಿದ್ನೆಲ್ಲ ಚೆನ್ನಾಗೇ ಇತ್ತಂತಲೇ ಹೇಳ್ಬೋದು. ಅದಾದ ನಂತರ ಮಗ ಊಟ ಅದಾದಮೇಲೆ ಒಂದು ಸಿಸ್ಲಿಂಗ್ ಬ್ರೌನಿ ಅಂತ ಹೇಳಿ ಇದ್ರ ಹೆಸ್ರು ಬಂದುಬಿಟ್ಟು ಅದನ್ನು ಕೂಡ ತರಿಸಿದ್ಲು ನೋಡಿ. ಮಗಳಿಗೆ ತುಂಬ ಫೇವ್ರೇಟ್ ಇದು, ಇಬ್ಬರು ಮಕ್ಕಳಿಗೆ ಕೂಡ ತುಂಬ ಇಷ್ಟ. ಹಾಗೆ ಮಗಳು ಕೂಡ ನೆನೆಸ್ಕೊಂಡೆ ನಾನು, ದೊಡ್ಡ ಮಗಳು ಕೂಡ. ನೋಡ್ತಾ ಇರ್ಬೋದು, ಇದು ಬಿಸಿ ಬಿಸಿ ತಿನ್ನಬೇಕು ಅಂದರೆ ಸೂಪರ್ ಟೇಸ್ಟ್ ಆಗಿರುತ್ತೆ ನೋಡಿ. ಮೇಲ್ಗಡೆ ಐಸ್ ಇರುತ್ತೆ, ಕೆಳಗಡೆ ಬಂದು ಕೇಕ್ ಇರುತ್ತೆ ನೋಡಿ. ಹಾಗಾಗಿ ಶಾರ್ಟ್ ವೀಡಿಯೋ ಕೂಡ ಮಾಡಿಕೊಂಡೆ, ಹಾಗೆ ನಾನು ಯೂಟ್ಯೂಬಿಗಾಗಿ ಕೂಡ ವೀಡಿಯೋ ಮಾಡಿಕೊಂಡೆ ನೋಡಿ. ನಮ್ಮನೆಯವರು ಬಿಸಿ ಇದ್ದಾಗ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನಿರಿ ಅಂತೇಳಿ ಹೇಳ್ತಾ ಇದ್ರು ಅವರು. ನನಗೆ ತಿನ್ನೋದಕ್ಕಿಂತ ಮೊದಲೇ ವೀಡಿಯೋ ಮಾಡ್ಕೊಳ್ಳೋದು ಮುಖ್ಯ ನೋಡಿ, ಯಾಕಂದರೆ ನಿಮ್ಮ ಜೊತೆ ಶೇರ್ ಮಾಡಬೇಕಲ್ಲ. ಹಾಗಾಗಿ ನಾನು ಊಟ ಅದೆಲ್ಲ ಚೆನ್ನಾಗಿತ್ತು. ಅದಾದ ನಂತರ ಏನು ಐಸು ಅದೆಲ್ಲ ಬೇರೆ ತೊಗೊಳೋದಕ್ಕಿಂತ ಈ ರೀತಿಯಾಗಿ ತೊಗೊಂಡ್ರೆ ಸೂಪರಾಗಿರುತ್ತೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ ನೋಡಿ ನಾನು. ಅದಾದ ನಂತರ ಸ್ವಲ್ಪ ನಾವು ಶಾಪಿಂಗ್ ಹೋಗೋದಿತ್ತು ನೋಡಿ. ಇದು ಒಂದು ಸಂಡೇ, ಯಾವ ಸಂಡೇ ಅಂತ ಅಷ್ಟು ನೆನಪಿಲ್ಲ ನನಗೆ, ಬಟ್ ಸಂಡೇ ನೋಡಿ. ಯಾಕಂದರೆ ಮಗಳದು ಕೂಡ ಸ್ಕೂ ಕಾಲೇಜ್ ರಜೆ ಇತ್ತಲ್ಲ, ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ಏನಾದರೂ ತೊಗೊಳೋದಿತ್ತಂತ ಸಾಮಾನು. ಹಾಗಾಗಿ ನಾವು ವಿಶಾಲ್ ಮಾರ್ಟಿಗೆ ಬಂದಿದ್ವಿ, ನಮ್ಮ ಗಂಗಾವತಿಯಲ್ಲಿರುವಂಥ ವಿಶಾಲ್ ಮಾರ್ಟಿಗೆ ಬಂದಿದ್ವಿ. ಅಲ್ಲಿ ಕೂಡ ಸಾಮಾನೆಲ್ಲ ಅಂದರೆ ಏನೇನು ವಸ್ತುಗಳು ಬೇಕು ನಮಗೆಲ್ಲ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಈಗ ಮಧ್ಯಾಹ್ನ ಟೈಮ್ ಆಗಿತ್ತು ನೋಡಿ. ಅಂದರೆ ನಾವು ಹನ್ನೊಂದುವರೆ ಈ ರೀತಿಯಾಗಿ ಮನೆ ಬಿಟ್ಟಿದ್ವಿ ನಾವು. ಟಿಫಿನ್ ಮಾಡಿಕೊಂಡು ಅದೆಲ್ಲ ತೊಗೊಳೋದ್ರೊಳಗೆ ಒಂದು ಎರಡು ಮೂರು ತಾಸನೇ ಆಯ್ತು ಅಂತಲೇ ಹೇಳ್ಬೋದು. ಒಂದೂವರೆ ಈ ರೀತಿ ಆಗಿತ್ತು ನೋಡಿ ಟೈಮ್ ಬಂದು. ನಮ್ಮ ಮನೆಯವರು ಊಟ ಮಾಡ್ಕೊಂಡೆ ಹೋಗ್ಬಿಡೋಣ ಬಾ, ಇಲ್ಲೇ ಪಕ್ಕದಲ್ಲೇ ಇದೆ ಅಲ್ಲ ಅಂಥೇಳಿ ಹೇಳಿದ್ರು ನೋಡಿ. ಹಂಗಾಗಿ ಈಗ ನಾವು ಐಸ್ಲ್ಯಾಂಡಿಗೆ ಬಂದಿದ್ದೀವಿ. ನನಗೆ ಐಸ್ಲ್ಯಾಂಡ್ ಅನ್ನೋದೇ ನೆನಪು ಇರೋದೇ ಇಲ್ಲ ನೋಡಿ ಜಾಸ್ತಿ. ಇದು ಕೂಡ ಒಂದು ರೆಸ್ಟೋರೆಂಟೇ, ತುಂಬ ಚೆನ್ನಾಗಿದೆ. ನಮ್ಮ ಗಂಗಾವತಿಯಲ್ಲೆಲ್ಲ ಫುಡ್ಡೆಲ್ಲ ಚೆನ್ನಾಗೇ ಮಾಡ್ತಾರಂತಲೇ ಹೇಳ್ಬೋದು ಎಲ್ಲ ರೆಸ್ಟೋರೆಂಟ್ಗಳಲ್ಲಿ. ಹಾಗಾಗಿ ಇಲ್ಲಿ ಈ ಸರಿ ಟ್ರೈ ಮಾಡೋಣ. ನನ್ನ ಫ್ರೆಂಡ್ಸ್ ಎಲ್ಲ ನಾವು ಬಂದಿದ್ವಲ್ಲ ಗುರುವಂದನ ಕಾರ್ಯಕ್ರಮಕ್ಕೆ, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ವಲ್ಲ, ಅದೇ ಇದಕ್ಕೆ ಬಂದಿದ್ವಿ ನೋಡಿ ಇಲ್ಲಿ. ಅಂದರೆ ಎಲ್ಲರೂ ನಾವು ಸೇರಿದಾಗ ಒಳಗಡೆ ಕುತ್ಕೊಂಡಿದ್ವಿ. ಸ್ವಲ್ಪ ಮೋಡ ಅದೆಲ್ಲ ಇತ್ತು ನೋಡಿ, ತುಂಬ ಚೆನ್ನಾಗಿ ಗಾಳಿ ಎಲ್ಲ ಬರ್ತಾಯಿತ್ತು. ಹಾಗಾಗಿ ಹೊರಗಡೆನೇ ಕೂಡೋಣ, ಗ್ರೀನರಿ ಎಲ್ಲ ಇತ್ತಲ್ಲ ಅಂಥೇಳಿ ಈಗ ನಾನು ನಮ್ಮ ಮನೆಯವರು ಇಲ್ಲೇ ಕೂಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಮಗಳು ನಮ್ಮ ಮನೆಯವರು ಬಂದು ಹೊರಗಡೆನೇ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಕೂಡ ಫುಡ್ಡು ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಕೂಡ ಪಾಲಕ್ ಪನ್ನೀರೇ ಮಾಡಿದ್ರು, ಸಾರಿ ಹೇಳಿದ್ವಿ ನಾವು, ಆರ್ಡ್ರ್ ಹೇಳಿದ್ವಿ.
ಮತ್ತು ಮಸಾಲೆ ರೈಸನ್ನೇ ಹೇಳಿದ್ವಿ. ಬೇರೆ ರೈಸ್ ಹೇಳಿದರೆ ನಮಗಿಷ್ಟ ಆಗೋದಿಲ್ಲ ಅಷ್ಟು. ಯಾಕಂದರೆ ಹೊಸ್ದಾಗಿ ಯಾವ್ದಾರು ಟ್ರೈ ಮಾಡ್ಬೇಕಂತಂದರೆ ಅದು ಚೆನ್ನಾಗಿತ್ತಂದರೆ ತಿಂತೀವಿ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ. ಹಾಗಾಗಿ ಯಾಕೆ ಸುಮ್ಮನೆ ಟ್ರೈ ಮಾಡೋದಂಥೇಳಿ ನಾನು ಹೊಸಾದು ಯಾವುದೇ ಆಗಲಿ, ತಿನ್ನೋದೇ ಆಗಲಿ, ಏನಾದರೂ ವಸ್ತು ತೊಗೊಳ್ಳೋದೇ ಆಗಲಿ ಟ್ರೈ ಮಾಡ್ಲಿಕ್ಕೆ ಹೋಗಂಗಿಲ್ಲ ನೋಡಿ. ನಾನು ನನಗಿಷ್ಟ ಆಗಿದ್ದೇ ನಾನು ತಿನ್ನೋದು, ಅಂದರೆ ಊಟ ಮಾಡೋದು. ನಮ್ಮ ಮನೆಯವರು ಬರ್ತಡೇ ಆಗಿ ಒಂದು ಫಿಫ್ಟೀನ್ ಡೇಸ್ ಆದ ನಂತರ ನಾವು ಈ ಶಾಪಿಂಗಾಗಿ ಬಂದಿದ್ವಿ. ಇವತ್ತು ಒಂದು ರ್ಯಾಂಡಮ್ ವೀಡಿಯೋ ಅಂತಲೇ ಹೇಳ್ಬೋದು. ಎಲ್ಲ ಮಿಕ್ಸ್ ಮಾಡಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಊರಿಗೆ ಹೋಗ್ತಾಯಿದ್ದೀನಿ, ಅಷ್ಟೇ ಕ್ಲೂ ಕೊಡ್ತೀನಿ ನಿಮಗೆ. ಊರಿಗೆ ಹೋಗ್ತಾಯಿದ್ದೀನಿ ನೋಡಿ, ಎಲ್ಲಿಗೆ ಏನಂತೇಳಿ ಮುಂಬರುವ ವೀಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ತಿಳಿಸ್ಕೊಡ್ತೀನಿ ನಾನು. ಹಾಗಾಗಿ ಈಗ ನನ್ನ ಹತ್ರ ವೀಡಿಯೋಗಳೆಲ್ಲ ಸ್ವಲ್ಪ ಸ್ಟಾಕ್ ಇದ್ವೆಲ್ಲ ಗ್ಯಾಲ್ರಿಯಲ್ಲಿ ಎಲ್ಲ ಖಾಲಿ ಮಾಡ್ಕೊಂಡು ಬಿಡೋಣ. ಯಾಕಂದರೆ ಈಗ ಊರಿಗೆ ಹೋದರೆ ನಾನು ಅಲ್ಲಿ ಕೂಡ ವೀಡಿಯೋಗಳೆಲ್ಲ ಮಾಡ್ಕೋಬೇಕು, ನಂತರ ನಿಮ್ಗೆ ಅಪ್ಲೋಡ್ ಮಾಡಬೇಕಲ್ಲ ಯೂಟ್ಯೂಬಿಗೆ ಅಂಥೇಳಿ ಈಗ ನಾನು ಸ್ವಲ್ಪ ಯಾವ್ಯಾವ ವೀಡಿಯೋ ಇದಾವೆ ಎಲ್ಲ ಒಂದು <clears throat> ಹಾಕಿ ಯೂಟ್ಯೂಬ್ನಲ್ಲಿ ಹಾಕಿ ಖಾಲಿ ಮಾಡೋಣ ಗ್ಯಾಲ್ರಿ ಎಲ್ಲ. ಯಾಕಂದರೆ ಸ್ಟಕ್ ಆಗಿಬಿಡುತ್ತೆ ನೋಡಿ ಮೊಬೈಲ್ ಬಂದು. ಹಾಗಾಗಿ ನಾನು ಇವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೆಲ್ಫಿ ಸ್ಟಿಕ್ ಏನು ತೊಗೊಂಡು ಹೋಗಿದ್ದಿಲ್ಲ ನನ್ನ ಮೊಬೈಲು ಮೊಬೈಲಿಗಾಗಿ, ಯಾಕಂದರೆ ಅದು ತುಂಬ ವೇಟ್ ಇದೆ ನೋಡಿ, ಹಾಗಾಗಿ ತೊಗೊಂಡು ಹೋಗೋಂಗಿಲ್ಲ ನಾನು ಜಾಸ್ತಿ. ಮಗಳು ವೀಡಿಯೋ ಮಾಡ್ತಾಳೆ, ಇಲ್ಲಾಂದರೆ ನನ್ನ ಮನೆಯವ್ರು ಮಾಡ್ತಾರೆ. ಹಾಗೆ ನಮ್ಮ ಈಗ ಆರಾಮ ಅಂಥೇಳಿ ಒಬ್ಬರು ಬಂದರು ನೋಡಿ, ಯಾರು ಅಂತಂದರೆ ನಮ್ಮ ಅಕ್ಕನ ಮಗಳ ಫ್ರೆಂಡ್ ನೋಡಿ ಅವರು, ನೀಲ ಅಂಥೇಳಿ. ನಾನು ಯೂಟ್ಯೂಬ್ ಮಾಡ್ತೀನಲ್ಲ, ಹಾಗಾಗಿ ಅವ್ರಿಗೆ ಗುರ್ತು. ಹಾಗಾಗಿ ಬಾರೆ ಒಂದು ಹಾಯ್ ಹೇಳ್ಬಾ ನನ್ನ ಫ್ರೆಂಡ್ಸಿಗೆ ಅಂಥೇಳಿ ಮತ್ತೆ ನಾನು ರಿಟರ್ನ್ ಕರೆದು ಹಾಯ್ ಹೇಳಿಸಿದೆ ನೋಡಿ. ಅವರು ಕೊಪ್ಪಳದಲ್ಲಿ ಇರ್ತಾರೆ, ಬಟ್ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂದರೆ ಮಗ ಮಗಂದು ಅಡ್ಮಿಷನ್ ಆಗಿತ್ತಂತೆ. ಅಂದರೆ ಈಗೇನು ಗಂಗಾವತಿಯಲ್ಲಿರುವಂಥ ವಿದ್ಯಾನಿಕೇತನ ಕಾಲೇಜ್ ಇದೆಯಲ್ಲ, ಅಲ್ಲಿ ಪಿ ಸಿ ಎಮ್ ಬಿ ಮಾಡ್ತಾಯಿದ್ದಾನೆ ಅವನು. ಕಾಲೇಜಿಗೆ ಹತ್ತಿರ ನೋಡಿ ಇದು ರೆಸ್ಟೋರೆಂಟ್ ಬಂದು. ಹಾಗಾಗಿ ಮಗನ ಕರ್ಕೊಂಡು ನಂತರ ಅವರು ಕೊಲೀಗ್ಸ್ನ ಕರ್ಕೊಂಡು ಬಂದಿದ್ದರು ಅವರು ಊಟಕ್ಕಾಗಿ. ಮನೆಗೆ ಬಾ ಫ್ರೀ ಆದಾಗ ಅಂತಂದೆ. ಇಲ್ಲ ಅಕ್ಕ, ನಾನು ಅರ್ಜೆಂಟಾಗಿ ಬಂದಿದ್ದೆ, ಹಾಗಾಗಿ ಇಲ್ಲೇ ಊಟ ಮಾಡಿಕೊಂಡು ಮಗನ ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ ಅಂಥೇಳಿ ಹೇಳ್ತಾಯಿದ್ಲು. ಅದೇ ಹೇಳಿದ್ನೆಲ್ಲ ನನ್ನ ಫ್ರೆಂಡ್ಸಿಗೆ ಹಾಯ್ ಹೇಳಿ ಅಂತ ಹೇಳಿದೆ. ಮೊಬೈಲ್ ನೋಡಿರಲಿಲ್ಲ ನನ್ನ ಮಗಳಿಗೆ ಅಂದ್ಕೊಂಡು ನನ್ನ ಮಗಳಿಗೆ ಹಾಯ್ ಹೇಳಿದ್ಲು. ನಂತರದಲ್ಲಿ ಕ್ಯಾಮ್ರಕ್ಕೆ ಹಾಯ್ ಹೇಳಿದ್ಲು ನೋಡಿ. ಬಾ ಊಟ ಮಾಡೋಣ ಅಂದೆ. ಇಲ್ಲ ನಾವು ಕೂಡ ಈ ಕಡೆ ಕೂಡ್ತೀವಿ, ನಮ್ಮ ಫ್ರೆಂಡ್ ಕೂಡ ಬಂದಿದ್ದಾರೆ ಅಂತಂದ್ಲು. ಹಾಗೆ ಮಗನ ಕೂಡ ತುಂಬ ದಿನ ಆಗಿತ್ತು ಆಕಿ ಮಗನ ನೋಡಿದ್ದಿಲ್ಲ ನಾನು. ಅವನಿಗೂ ಕೂಡ ಆರಾಮನ ಅಂತ ಕೇಳಿಬಿಟ್ಟು ಈಗ ನಾವು ಊಟ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ನೀವು, ಹೇಳಿದ್ನೆಲ್ಲ ಇಲ್ಲಿ ಕೂಡ ಮಸಾಲ ರೈಸ ನಾವು ಹೇಳಿದ್ವಿ ಊಟಕ್ಕಾಗಿ. ನನಗೆ ಹೇಳಿದ್ನೆಲ್ಲ, ನನಗೆ ಊಟ ಅಂದರೆ ತುಂಬ ಇಷ್ಟ ನೋಡಿ. ಅಂದರೆ ನನಗಿಷ್ಟವಾಗಿದ್ದನ್ನೇ ನಾನು ತೊಗೊಳ್ಳೋದು. ಹಾಗಾಗಿ ಯಾಕಂದರೆ ಹೇಳಿದ್ನೆಲ್ಲ ಹೊಸ್ದಾಗಿ ಟ್ರೈ ಮಾಡ್ಲಿಕ್ಕೆ ಹೋಗಂಗಿಲ್ಲ ನಾನು, ಸುಮ್ಮನೆ ವೇಸ್ಟ್ ಮಾಡ್ಕೋಬಾರ್ದು ಅಂಥೇಳಿ.
ಅದಾದ ನಂತರ ಈಗ ನಾವು ಶಾಪಿಂಗೆಲ್ಲ ಮುಗಿಸ್ಕೊಂಡು ನೋಡಿ, ಅಲ್ಲಿ ವೀಡಿಯೋ ಸ್ವಲ್ಪ ಮಾಡ್ಕೊಂಡಿದ್ದೆ, ಬಟ್ ಬೇರೆ ವೀಡಿಯೋಸ್ ಅಂತ ಹೇಳಿ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅವನ್ನ ಎಷ್ಟು ಸರ್ಚ್ ಮಾಡಿದರೂ ಸಿಗಲಿಲ್ಲ. ಪಕ್ಕದಲ್ಲೇ ಇದೆ ನೋಡಿ ವಿಶಾಲ್ ಮಾರ್ಟ್ ಅಂಥೇಳಿ, ಅಲ್ಲಿಗೆಲ್ಲ ನಾವು ಸ್ವಲ್ಪ ಶಾಪಿಂಗ್ ಹೋಗಿದ್ವಿ. ಆ ಶಾಪಿಂಗ್ ಕೂಡ ಯಾಕೆ ಏನಂಥೇಳಿ ಹೇಳ್ತೀನಂತ. ನಾನು ಊರಿಗೆ ಹೋಗೋದಿದೆಯಲ್ಲ, ಅದಕ್ಕೂ ಕೂಡ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ನಂತರ ಮಗಳಿಗಾಗಿ ಕೂಡ ಶಾಪಿಂಗ್ ಮಾಡಿದ್ವಿ. ಮಗಳಿಗೆ ಯಾಕೆ ಶಾಪಿಂಗ್ ಮಾಡಿದ್ವಿ ಅಂಥೇಳಿ ಮುಂದೆ ಬರುವಂಥ ವೀಡಿಯೋದಲ್ಲಿ ನಾನು ನಿಮಗೆ ಆದರೆ ತಿಳಿಸ್ಕೊಡ್ತೀನಂತ, ಯಾಕೆ ಏನು ಅಂಥೇಳಿ. ವೀಡಿಯೋ ನೀವು ನೋಡ್ಕೋತಾ ಡೈಲಿ ಇದ್ದರೆ ಮಾತ್ರ ನಿಮಗೆ ನಾನು ಯಾಕೆ ಶಾಪಿಂಗ್ ಮಾಡಿದ್ದೀನಿ ಅಂಥೇಳಿ ಗುರ್ತಾಗುತ್ತೆ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಊಟ ಅದೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಹೋಗಬೇಕು. ಅದೇ ಹೇಳ್ತಾಯಿದ್ರು ನಮ್ಮ ಮನೆಯವರು, ಇವತ್ತು ಬೈಕ್ ಮೇಲೆ ನಿಮಗೊಂದು ರೈಡ್ ಕರ್ಕೊಂಡು ಹೋಗ್ತೀನಿ ಹೊರಗಡೆ. ಅಂದರೆ ನಮ್ಮ ಮನೆಗೆ ಹತ್ರದಲ್ಲೇ, ಹತ್ರ ಅಂದ್ರೇನು ಸ್ವಲ್ಪ ಪರವಾಗಿಲ್ಲ, ಅಷ್ಟು ಹತ್ರದಲ್ಲೇ ಇದೆ ನೋಡಿ ರೆಸ್ಟೋರೆಂಟ್ ಬಂದು. ಬಟ್ ಇಲ್ಲ, ನಿಮ್ಗೆ ಲಾಂಗ್ ಆಗಿ ನಿಮ್ಗೆ ಒಂದು ಡ್ರೈವ್ ಕರ್ಕೊಂಡು ಹೋಗ್ತೀನಿ ಇಬ್ಬರಿಗೂ ಅಂಥೇಳಿ ಹೇಳಿದ್ರು ಅವರು. ಓಕೆ ಅಂಥೇಳಿ ಈಗ ಮಸಾಲೆ ರೈಸ್ ಬಂತು ನೋಡಿ. ಏನು ರೋಟಿ ನಂತರ ಪಾಲಕ್ ಪನ್ನೀರ್ ಮಾತ್ರ ಸೂಪರಾಗಿತ್ತು, ನಿಜವಾಗ್ಲೂ ಹೇಳ್ತೀನಿ. ಮಸಾಲೆ ರೈಸ್ ಮಾತ್ರ ಒಂದು ಚೂರು ಚೆನ್ನಾಗಿರಲಿಲ್ಲ ನೋಡಿ, ನೋಡ್ತಾ ಇರ್ಬೋದು ನೀವು ಕೂಡ. ಯಾಕೆಂದರೆ ಏನು ಒಟ್ಟಂದ್ರೆ ಒಟ್ಟ ಇಷ್ಟ ಆಗಲಿಲ್ಲ ನೋಡಿ ನಮಗೆ. ಏನು ಮಾಡೋದು, ಸುಮ್ಮನೆ ತೊಗೊಂಡಿವನ ಅನಿವಾರ್ಯಕ್ಕೆ ನಾನು ನಮ್ಮ ಮನೆಯವ್ರು ಸ್ವಲ್ಪ ಟೇಸ್ಟ್ ನೋಡಿದ್ವಿ ಅಷ್ಟೇ. ಅದಾದ ನಂತರ ಮಗಳು ಕೂಡ ಒಂದು ಸ್ವಲ್ಪ ತಿನ್ನಲಿಲ್ಲ ನೋಡಿ, ಹಾಗಾಗಿ ಅವಳು ವಾಟರ್ ಮೆಲನ್ ಜ್ಯೂಸ್ ಕೂಡ ತೊಗೊಂಡ್ಲು. ಸ್ವಲ್ಪ ನನಗೂ ಕೂಡ ಕೊಟ್ಟಿದ್ಲು, ಬೇಡ ಅಂತಂದೆ ನಾನು, ಇಲ್ಲ ಚೆನ್ನಾಗಿದೆ ಟೇಸ್ಟ್ ನೋಡಮ್ಮ ಅಂಥೇಳಿ ಕೊಟ್ಲು ನೋಡಿ. ಹಾಗಾಗಿ ಸ್ಟ್ರಾ ಎರಡು ಇಸ್ಕೊಂಡಿದ್ವಿ ನಾವು. ನೋಡ್ತಾ ಇರ್ಬೋದು ಅವಳ ತಟ್ಟೆ ಕೂಡ ಹಾಗೇ ಇತ್ತು. ಅಂದರೆ ರೈಸ್ ತಿನ್ನಲೇ ಇಲ್ಲ ಆಕೆ, ಯಾಕಂದರೆ ಒಂದು ಚೂರು ಚೆನ್ನಾಗಿರಲಿಲ್ಲ ನೋಡಿ ರೈಸ್ ಬಂದು. ರೋಟಿ ಪಲ್ಯ ಮಾತ್ರ ಸೂಪರಾಗಿತ್ತು. ಹಾಗೆ ನಾವು ಒಂದು ಸ್ವಲ್ಪ ಶಾರ್ಟ್ ವೀಡಿಯೋ ಕೂಡ ಮಾಡಿಕೊಂಡ್ವಿ ಅಲ್ಲಿ, ಮಗಳು ನಾನು. ನಮ್ಮ ಮನೆಯವ್ರಿಗೆ ಕೂಡ ರೈಸ್ ಇಷ್ಟ ಆಗಲಿಲ್ಲ, ಬಟ್ ವೇಸ್ಟ್ ಮಾಡಬಾರ್ದು ಅನ್ನೋದಕ್ಕೆ ನಾವು ಸ್ವಲ್ಪ ತಿಂದುಬಿಟ್ಟು ಈಗ ಬಿಲ್ಲು ಕೊಡೋಣ ಅಂಥೇಳಿ ಅವರು ಬರಲಿಲ್ಲ ಬೇಗನೆ, ಯಾಕಂದರೆ ಮಳೆ ಕೂಡ ಬರ್ತಾಯಿತ್ತು ಹನಿ ಹನಿ. ನಮ್ಮ ಮನೆಯವ್ರು ಇಲ್ಲ ನಾನೇ ಪೇ ಮಾಡಿ ಬಂದುಬಿಡ್ತೀನಿ ಕೌಂಟ್ರಿಗೆ ಹೋಗಿ ಅಂಥೇಳಿ ಹೋದ್ರು ಅವರು. ಆ ಟೈಮ್ನಲ್ಲಿ ನಾನು ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿಕೊಂಡು ಈಗ ನಾನು ಮಗಳು ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು ನೀವು. ಮಗಳಿಗಾಗಿ ಟ್ರೀಟ್ ಕೊಡಿಸ್ಲಿಕ್ಕೆ ಬಂದಿದ್ವಿ ಇವತ್ತು. ಊಟ ಮಾಡಿದ್ಲು, ಸ್ನ್ಯಾಕ್ಸ್ ಏನೂ ತಿಂದಿಲ್ಲ. ವಿಡಿಯೋ ಮಾಡಿಕೊಡು ಅಂತಂದರೆ ಮಗಳು ಮಾಡಿಕೊಡ್ತಾಳೆ ನೋಡಿ, ಬಟ್ ವೀಡಿಯೋದಲ್ಲಿ ಅಷ್ಟು ಬರಲಿಕ್ಕೆ ಇಷ್ಟಪಡೋದಿಲ್ಲ ಅವಳು. ನಾನೇ ಫೋರ್ಸಬಲಿಂದ ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡ್ಕೋತಿರ್ತೀನಿ ಹೊರಗಡೆ ಹೋದರೆ. ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಒಂದು ರೈಡ್ ಹೋಗಿ ಬರೋಣ ಬರ್ರಿ ಇಬ್ಬರು ಅಂಥೇಳಿ ಈಗ ಒಂದೆರಡು ಮೂರು ಕಿಲೋಮೀಟ್ರನ್ನೇ ಆಗುತ್ತೆ ನೋಡಿ ಕರ್ಕೊಂಡು ಬರ್ತಾಯಿದ್ದಾರೆ.
ಸ್ಟೇಟ್ ಚೆನ್ನಾಗಿ ಕಾಣಿಸ್ತದೆ. ಕೈ ಬಿಡು. ಎಷ್ಟು ಗ್ರೀನರಿ ಐತೆ ನೋಡಲ್ಲ, ಮಸ್ತ್ ಅದ ನೋಡ್ರಿ ರೋಡ್. ಚೈನಾ ಗ್ರೀನ್ ಅಣ್ಣ.
ಹೊಸ ಲೇಔಟ್ ಮಾಡ್ಯಾರ ಅದು.
ತುಂಬ ಗ್ರೀನರಿಯಾಗಿ ಗುಡ್ಡ ಬೆಟ್ಟ, ನಂತರ ಮೋಡ ಕೂಡ ಇತ್ತು. ಸ್ವಲ್ಪ ಹನಿ ಹನಿ ಮಳೆ ಕೂಡ ಬರ್ತಾ ಇತ್ತು ನೋಡಿ. ಹಾಗೆ ಬಂದ್ವೆಲ್ಲ, ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ಹೊಟ್ಟೆ ತುಂಬ ಊಟ ಕೂಡ ಆಗಿತ್ತು. ಹಾಗಾಗಿ ಈ ರೀತಿಯಾಗಿ ನಾವು ವೀಡಿಯೋ ಮಾಡ್ಕೋತಾನೆ ಗಾಡಿ ಮೇಲೆ ಬರ್ತಾಯಿದ್ವಿ. ತುಂಬ ಅಂದ್ರೆ ತುಂಬ ಖುಷಿ ಆಯ್ತು ನೋಡಿ ಫ್ರೆಂಡ್ಸ್. ಈ ರೂಟೇ ನೋಡಿದ್ದಿಲ್ಲ ನಾನು. ನಮ್ಮ ಮನೆಯವರು ನೀನು ನೋಡಿಲ್ಲಲ್ಲ ಬಾ ಅಂಥೇಳಿ ಕರ್ಕೊಂಡು ಬಂದರು ನೋಡಿ. ನಮಗೆ ಮನೇನು ಹತ್ರ ಆಗುತ್ತೆ, ಬಟ್ ರೈಡ್ ಕರ್ಕೊಂಡು ಹೋಗೋಣ ಅಂಥೇಳಿ ಈ ರೀತಿಯಾಗಿ ಕರ್ಕೊಂಡು ಬಂದರು ಅವರು. ತುಂಬ ಖುಷಿ ಆಯ್ತು ನಮಗೂ ಕೂಡ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.